ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಹೊರಭಾಗದಲ್ಲಿರುವ ಕುರುಶಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್. ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಈ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಿನ ಮಳೆ ಆಗ್ತಾ ಇದೆ ಪ್ರತಿದಿನ. ಆ ಒಂದು ಮಹಾರಾಷ್ಟ್ರದಲ್ಲಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಆ ಯಾದಗಿರಿ ನಗರ ನಗರದ ಭೀಮಾ ನದಿಗೆ ನೀರನ್ನು ಹರಿಬಿಡಲಾಗಿದೆ. ಜಿಲ್ಲಾಡಳಿತದಿಂದ ಎಲ್ಲ ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಹ ಕೈಗೊಂಡಿದ್ದಾರೆ. ಮತ್ತು ಯಾದಗಿರಿ ನಗರದ ಭೀಮಾ ನದಿ ಆಗಿರ್ಬೋದು ಮತ್ತು ಕೃಷ್ಣ ನದಿ, ಈ ಎರಡೂ ನದಿಗಳು ಸಹ ಅತಿ ಹೆಚ್ಚಿನ ನೀರು ಬರ್ತವೆ. ಜನ ಜಾನುವಾರುಗಳು ಆಗಿರ್ಬೋದು ಮತ್ತು ಮಹಿಳೆಯರು ತಮ್ಮ ನದಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಂತೇಳಿ ಈ ಒಂದು ವಿಡಿಯೋ ಮಾಡುವ ಉದ್ದೇಶ. ಇನ್ನು ಹೆಚ್ಚಿನ ಮಾಹಿತಿ ಬೇಕಪ್ಪ ನಿಮ್ಗೆ ಅಂತಂದರೆ ನಾನು ಈ ಹೆಚ್ಚಿನ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಬರೆದಾಕ್ತೇನೆ, ಅದನ್ನು ನೀವು ನೋಡಬಹುದು. ನೋಡಿ, ಇದು ಭೀಮಾ ನದಿಯ ದೃಶ್ಯಗಳು. ನೀರು ಬರುವ ಬರುತ್ತಿರುವ ನೀರು ಯಾವ ರೀತಿ ಬಿಟ್ಟಿದ್ದಾರೆ ಅಂತೇಳಿ ದೃಶ್ಯಗಳು ನೋಡ್ತಿದ್ರಲ್ಲ, ನೀರು ಹೋಗುವ ದೃಶ್ಯಗಳು ಸಹ ನಿಮ್ಗೆ ಕಾಣ್ತಾ ಇದೆ. ಇನ್ನೊಂದು ವಿಷಯ ಸ್ನೇಹಿತರೆ, ನೋಡಿ, ಈ ಭೀಮಾ ನದಿಗೆ ನೀರು ಬಂದಿರೋದ್ರಿಂದ ಭಾಳ ಜನ ಮೀನು ಹಿಡಿಯಲು ಬರ್ತಾರೆ ಅಕ್ಕಪಕ್ಕದ ಊರುಗಳಿಂದ. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂತಂದರೆ ಸ್ವಲ್ಪ ಏನಾದರೂ ಒಂಚೂರು ಕಾಲು ಜಾರಿತಂತಂದರೆ ಈ ನೀರಿನ ರಭಸ ಜಾಸ್ತಿ ಆಗಿ ಆಗಿರುತ್ತೆ. ಕಾಲು ಜಾರಿ ಬಿದ್ದರೆ ನೀವು ಕೈಗೆ ಸಿಗಂಗಿಲ್ಲ. ಹಾಗಾಗಿ ಮೀನು ಹಿಡಿಯೋರು ಯಾರು ಹಿಡಿಯೋಕೆ ಬರ್ತಾರೆ ಮೀನು, ಸ್ವಲ್ಪ ಜಾಗ್ರತೆಯಿಂದ, ಮೀನುಗಾರರಲ್ಲ ನಾನು ಹೇಳ್ತಾ ಇರೋದು, ಮೀನು ಹಿಡಿಯಲು ಹಿಡಿಯಲು ಬಂದವರು ಸ್ವಲ್ಪ ಜಾಗ್ರತೆಯಿಂದ ಮೀನು ಹಿಡಿ ಹಿಡಿಯಬೇಕು. ಅಧಿಕಾರಿಗಳು ಸ್ವಲ್ಪ ಯಾರ್ಯಾರು ಇಲ್ಲಿ ಇರ್ತಾರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಂತ ಹೇಳಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ತರಹದ ವಿಡಿಯೋಗಳು ನಮಗೆ ಕಳಿಸಿ. ಎಲ್ಲೆಲ್ಲಿ ನೀರು ಈ ಥರ ನದಿಗಳು ನಿಮ್ಮ ಸಮೀಪ ಇದ್ದರೆ, ನಿಮ್ಮ ಹಳ್ಳಿಗಳಲ್ಲಿ ಮಳೆ ನೀರು ಜಾಸ್ತಿ ಆಗಿ ಹರಿತಾ ಇದ್ದರೆ ಅಂಥ ನೀರು ನೀರಿನ ವಿಡಿಯೋಗಳು ಸಹ ನಮಗೆ ಕಳುಹಿಸಿ. ಗಾಳಿ ಭಾಳ ಇಷ್ಟ ಇದೆ ಇಲ್ಲಿ, ನಿಲ್ಸಕ್ಕೂ ಆಗ್ತಾಯಿಲ್ಲ. ಇನ್ನೊಂದು ವಿಷಯ, ಈ ನೋಡಿ, ಈ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ ಅಲ್ವಾ, ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಈ ಗೇಟ್ಗಳು ಬಂದ್ ಮಾಡಬೇಕು. ಈ ಒಳಗಡೆ ಯಾರು ಬರ್ಲಾರ್ದಂಗೆ ಒಂದು ವ್ಯವಸ್ಥೆ ಮಾಡಬೇಕು. ನೋಡಿ, ಈ ಗೇಟ್ ಈಗ ಬಂದ್ ಮಾಡಿ ಓಪನ್ ಆಗಿ ಇಟ್ಟಿದ್ದಾರೆ. ಸಾರ್ವಜನಿಕರು ಎಲ್ಲರೂ ಈ ಕಡೆ ಬರ್ತಾರೆ. ನಾ ಇನ್ನೂ ನಾನು ಆ ಕಡೆ ಹೋಗಿಲ್ಲ, ಆ ಕಡೆ ಹೋದರೆ ಭಾಳ ಜನ ಇದ್ದಾರೆ, ಇಲ್ಲಿಂದ ಹೋಗ್ತಾರೆ. ಹಾಗಾಗಿ ಇದನ್ನು ಮುಚ್ಚುವಂಥ ಕೆಲಸ ಅಧಿಕಾರಿಗಳು ಮಾಡಬೇಕಾಗಿತ್ತು. ಈಗ ನೋಡಿ, ಓಪನ್ ಆಗಿ ಇಟ್ಟು ಹೋಗಿದ್ದಾರೆ. ಈಗ ಈಗಿರಬಾರ್ದು.
ನೋಡಿ, ಈ ಗೇಟ್ ಇದೆ, ಓಪನ್ ಆಗಿದೆ ನೋಡಿ. ನೋಡಿ, ಈಗ ಓಪನ್ ಆಗಿ ಇಟ್ಟಿದ್ದಾರೆ ಗೇಟ್. ಗಾಳಿ ಭಾಳಷ್ಟಿದೆ, ಗಾಳಿ ಕೂದಲೆಲ್ಲ ನಿಲ್ತಾ ಇಲ್ಲ. ನೋಡಿ, ಇದು ಬ್ರಿಡ್ಜ್ ಕಮ್ ಬ್ಯಾರೇಜ್. ಈ ಗೇಟ್ಗಳು ಇನ್ನೂ ಓಪನ್ ಮಾಡಿಲ್ಲ. ಇದೆಲ್ಲ bridge cum batch back side. ಇದು ಬ್ರಿಡ್ಜ್ ಕಮ್ ಬ್ಯಾರೇಜ್. ಇದು ಬ್ಯಾರೇಜ್. ಇದು ಮಹಾರಾಷ್ಟ್ರದಿಂದ ನೀರು ಬರುವಂಥ ದೃಶ್ಯಗಳು ಇವು ಬ್ಯಾರೇಜ್ಗೆ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.